ಹಾಯ್ ಹಲೋ ಸ್ನೇಹಿತರೆ, ನಾನು ಪ್ರೀತಿಯ ದಿನೇಶನ್. ಎಲ್ರಿಗೂ Savitha samaja YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬಂದಿರೋದು ಏನು ವಿಚಾರ ಅನ್ನೋಕ್ಕೆ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
<laughs> ವಿವಾಹ ಭೋಜನವಿದು.
ಸ್ನೇಹಿತರೆ, ಇವತ್ತು ನಾವು ಬಂದಿರೋ ವಿಶೇಷ ಅಂದರೆ ಬಡವರ ಬಂಡಿ ಟಿಫಿನ್ ಸೆಂಟರ್ಗೆ ಬಂದಿದ್ದೀವಿ. ಇವತ್ತು ಇಲ್ಲಿ ಏನೇನು ವಿಶೇ ವಿಶೇಷ ಇದೆ ಮತ್ತು ಸ್ಪೆಷಲ್ ಇದೆ, ಟಿಫಿನ್ನು ಯಾವ ಥರ ಇದೆ, ಟೇಸ್ಟ್ ಮಾಡೋಣ ಬನ್ನಿ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ತಗೊಂಡಿದ್ದೀವಿ. ಇಡ್ಲಿ ಹೇಗಿದೆ ಸಾಂಬಾರ್ ಜೊತೆ ಚಟ್ನಿ ಜೊತೆ ಟೇಸ್ಟ್ ಮಾಡೋಣ. ಫಸ್ಟು ಸಾಂಬಾರ್ ಜೊತೆ ಟೇಸ್ಟ್ ಮಾಡೋಣ ಬನ್ನಿ. ತುಂಬ ಚೆನ್ನಾಗಿದೆ ಸಾಂಬಾರ್ ಜೊತೆ, ಲೈಟ್ ಕ್ರಿಸ್ಪಿ ಇದೆ, ಚೆನ್ನಾಗಿದೆ. ಇಡ್ಲಿ ಸ್ಪಾಂಜಿ ಸ್ಪಾಂಜಿ ಆಗಿದೆ, ಟೇಸ್ಟ್ ಹಂಗೆ ಇದೆ ಇಡ್ಲಿದು. ನೀವು ಚಟ್ನಿ ಜೊತೆ ಟ್ರೈ ಮಾಡೋಣ ನೆಕ್ಸ್ಟು. ಇಡ್ಲಿ ಚಟ್ನಿ ಜೊತೆ ಮಸ್ಟ್ ಟ್ರೈ ಅಂತ ಹೇಳ್ಬೋದು ಸೀರಿಯಸ್ಲಿ. ನೆಕ್ಸ್ಟ್ ವಡೆ ಟ್ರೈ ಮಾಡೋಣ. ವಡೆ ಬಂದು ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿದೆ, ಸಾಂಬಾರ್ ಜೊತೆ ಮತ್ತು ಚಟ್ನಿ ಜೊತೆ ಎರಡು ಜೊತೆ ಡಿಪ್ ಮಾಡ್ತೀನಿ ನಾನು. ಮಸ್ಟ್ ಟ್ರೈ ಅಂತ ಹೇಳ್ಬೋದು, ಚೆನ್ನಾಗಿದೆ. ಇದಾದಮೇಲೆ ಬನ್ನಿ ನೆಕ್ಸ್ಟು ನೆಕ್ಸ್ಟ್ ಐಟಮ್ಗೆ. ಇವಾಗ ನಾವು ನೆಕ್ಸ್ಟ್ ಬಂದು ಪುರಿ, ಮಾಮೂಲಿ ಚಟ್ನಿ ಸಾಂಬಾರು ಅದೇ ಇರುತ್ತೆ, ಮತ್ತು ಎರಡು ವಡೆ. ವಡೆ ಮಾಡಿ ಸೂಪರಾಗಿದೆ, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು ಸೀರಿಯಸ್ ಆಗಿ. ಪುರಿ ಏ ಪ್ಲೇಟಿಗೆ ಎರಡು ಕೊಡ್ತಾರೆ, ನಮಗೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಫುಡ್ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಪುರಿ ಹಾಕ್ಸ್ಕೊಂಬಂದಿನಿ, ಟೇಸ್ಟ್ ಮಾಡ್ಬನ್ನಿ. ಉಬ್ಬಿದ ಪುರಿ ಜೊತೆ ಚಟ್ನಿ, ಸೀರಿಯಸ್ ಹೇಳ್ತೀನಿ, ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ಸಾಂಬಾರು ಜೊತೆ ಹೆಂಗಿದೆ ಪುರಿ ನೋಡೋಣ. ಪುರಿ ಜೊತೆ ಚೆನ್ನಾಗಿದೆ. ಇದು ತಿಂದಾದ್ಮೇಲೆ ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗೋಣ ಬನ್ನಿ.
ಓಹೋರೆ ಗಾರಿಗೆಗಳೇ ಆಹಾರೆ ಮಣ್.
ಇವಾಗ ನಾವು ಬಂದು ಈ ನೆಕ್ಸ್ಟ್ ಈರುಳ್ಳಿ ದೋಸೆ ತೊಗೊಂಡಿದ್ದೀವಿ. ಈಗ ಈರುಳ್ಳಿ ದೋಸೆ ಟ್ರೈ ಮಾಡೋಣ ಹೆಂಗಿರುತ್ತೆ ಅಂತ. ನಾನು ಆ್ಯಕ್ಚುಲಿ ಎಲ್ಲವರು ಈರುಳ್ಳಿ ದೋಸೆ ತಿನ್ನಲ್ಲ.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿದೆ. ಚಟ್ನಿ ಸೂಪರ್ ಕಾಂಬಿನೇಷನ್ನು. ಹಿಂಗೆ ಈರುಳ್ಳಿ ಎಲ್ಲ ಎತ್ಕೊಂಬಿಟ್ಟು ಒಂದೇ ಸತಿ ಸಾಂಬಾರಲ್ಲಿ ಡಿಪ್ ಮಾಡಿ ತಿನ್ಬೋದು, ತುಂಬ ಚೆನ್ನಾಗಿದೆ. ಈರುಳ್ಳಿ ಎಲ್ಲ ಖಾರ ಅನ್ಸಲ್ಲ, ಯಾಕಂದರೆ ಫ್ರೈ ಮಾಡಿರ್ತಾರಲ್ಲ ತವಾ ಮೇಲೆ ಹಾಕಿ, ಚೆನ್ನಾಗಿದೆ. ಇದಾದಮೇಲೆ ಲಾಸ್ಟ್ ಆ್ಯಂಡ್ ಫೈನಲ್ ಇದಕ್ಕೂ ಒಂದು ಬನ್ನಿ,
ಮಂಡಿಗೆಗಳೇ, ಓರೆ ಗಾರಿಗೆಗಳೇ, ಆಹಾರ ಮಂಡಿಗೆಗಳೇ.
ಒಂದು ಬಡವ್ರಿಗೆ ಬಿರಿಯಾನಿ ಆಗೋ ಚಿತ್ರಾನ್ನ ತಿನ್ನೋಣ ಬನ್ನಿ. Last and final tiffin lemon ಚಿತ್ರಾನ್ನ, ನಿಂಬೆಹಣ್ಣು ಹುಳಿ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ರೈಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಈರುಳ್ಳಿ ಅಷ್ಟೇ ಚೆನ್ನಾಗಿ ಫ್ರೈ ಆಗಿದೆ. ನೀವು ಇಲ್ಲೇ ಬಂದು ಟ್ರೈ ಮಾಡಿ ಅಂದ್ಬಿಟ್ಟು. ಇದಾದಮೇಲೆ ಓನರ್ಸ್ ಇದ್ದಾರೆ ಮೂರು ಜನ, ಅವ್ರು ಯಾರು ಏನು ಇವು ಅಂಗಡಿ ಹೆಂಗಿಟ್ರು ಅದೆಲ್ಲ ನೋಡೋಣ ಬನ್ನಿ. ಇವಾಗ ನಾವು ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಬಡವರ ಬಂಡಿ ಟಿಫನ್ ಸೆಂಟರ್ ಓನರ್ ಆದ ಪುನೀತ್ ಇಲ್ಲಿದ್ದಾರೆ. ಓನರ್ ಅನ್ನೋದಕ್ಕಿಂತ ಹೆಚ್ಚು ನಮ್ಮ ಸ್ನೇಹಿತ ಇವನು, ನನ್ನ ಕ್ಲಾಸ್ಮೇಟು. ಬನ್ನಿ ಮಾತಾಡ್ಸೋಣ. ಪುನೀತ್ ಅವರೇ, ಈ ಅಂಗಡಿ ಇಡೋಕ್ಕೆ ಏನು ಸ್ಫೂರ್ತಿ ಆಯಿತು ನಿಮಗೆ? ಯಾವಾಗ ಇಟ್ರಿ, ಏನು ಐಡಿಯಾ ಬಂತು ಅದನ್ನ ಹೇಳಿ.
ಐಡಿಯಾ ಅಂದರೆ ಮಾಡ್ತಿದ್ದೆವು ಫಸ್ಟ್ ನಾನ್ ವೆಜ್ಜು ಮಾಡ್ತೀವಿ ನಾವು.
ಹಾಂ
ಇಲ್ಲಿ ಅಂದರೆ ನೋಡ್ದೋ ಮಾಡಬೇಕು ಅನ್ನಿಸ್ತು. ಎಲ್ಲ ಕಡಿಮೆ ರೇಟ್ ಇಟ್ಟರೆ ಬಡವನ ಬಂಡಿ ಅಂತಾರೆ, ಬಡವ್ರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ಈ ಹೋಟ್ಲನ್ನ ಇಟ್ಟಿದ್ದೆ.
ಹಾಂ
ಅದು ಇವಾಗ ಸ್ವಲ್ಪ ಸ್ವಲ್ಪ ರಿಕವರಿ ಆಗಿ ಮೇಲೆ ಬರ್ತಾಯಿದ್ದೀವಿ.
ಈ ಅಂಗಡಿ ಲೊಕೇಶನ್ ಬಂದು ಎಲ್ಲಿರುತ್ತೆ ಅಂದರೆ ಹೇಳ್ಬಿಡಿ.
ಇದು ಬಂದು H M T layout S V S V S V V convent ರೋಡಲ್ಲಿ ಬರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಬಡವರ ಬಂಡಿ ಬಾರುವ ಬಡವರಿಗೋಸ್ಕರ ಎಷ್ಟು ಸಹಾಯ ಆಗುತ್ತಂದರೆ, ಆಲ್ಮೋಸ್ಟು ನಾನು ಬಂದಿದ್ದು ಒಂದರಿಂದ ಎರಡು ಅವರ್ ಆಯಿತು ಬಂದಿಲ್ಲಿ. ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನೀವು ಬನ್ನಿ, ಟೇಸ್ಟ್ ಮಾಡಿ, ರಿವ್ಯೂ ಕೊಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. Thank you.